Welcome to my YouTube channel. ನೋಡ್ಕೊಳ್ಳಿ, ಈ ಯೋಜನೆ ಅಡಿಯಲ್ಲಿ ನಿಮಗೆ ಸಿಗ್ತಾ ಇದೆ ಐದು ಲಕ್ಷ ರೂಪಾಯಿ. ಯಾವ ಯೋಜನೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತೋಟಗಾರಿಕೆ ಬೆಳೆಗಾರರಿಗೆ ಗುಡ್ ನ್ಯೂಸ್, ಸರ್ಕಾರದಿಂದ ನೇರವಾಗಿ ನಿಮಗೆ ಐದು ಲಕ್ಷ ಸಹಾಯಧನ ಸಿಗುತ್ತೆ. ಈ ತೋಟಗಾರಿಕೆ ಎಂಬುದು ಹಣ್ಣುಗಳು ಮತ್ತು ತರಕಾರಿ ಮತ್ತು ಅಲಂಕಾರಿಕ ಸಸ್ಯಗಳು ಕೃಷಿ ಸಂರಕ್ಷಣೆ ಮತ್ತು ಮಾರಾಟ ಮಾಡುವ ಒಂದು ಕ್ಷೇತ್ರವಾಗಿದೆ. ತೋಟಗಾರಿಕೆಯಲ್ಲಿ ಕೃಷಿಯ ಒಂದು ಕಲೆಯಿಂದಾಗಿದ್ದು ಈ ಹೂವುಗಳು ಮತ್ತು ಹಣ್ಣುಗಳು, ತರಕಾರಿಗಳು ಮತ್ತು ಅಲಂಕಾರದಿಂದ ಮಹತ್ವ ಸಸ್ಯ ಸಸ್ಯಗಳನ್ನು ಬೆಳೆಸುವುದಾಗಿದೆ. ಎಲ್ಲವನ್ನು ತಮ್ಮ ತಮ್ಮ ಕೃಷಿಯ ಭೂಮಿಯಲ್ಲಿ ತೋಟಗಾರಿಕೆ ಮತ್ತು ಮಾಡುತ್ತಿದ್ದ ವಿಧ ವಿಧ ರೀತಿಯಲ್ಲಿ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಇಂತಹ ತೋಟಗಾರಿಕೆ ಬೆಳೆಗಾರರಿಗೆ ಈಗ ಗುಡ್ ನ್ಯೂಸ್ ತಿಳಿದು ಬಂದಿದೆ. ಹೌದು, ಸರ್ಕಾರದ ನರೇಗಾ scheme ಐದು ಲಕ್ಷ ರೂಪಾಯಿ ನಿಮಗೆ ಸಹಾಯಧನ ನೀಡುತ್ತದೆ. ಬೆಳೆಗಾರರು ತಮ್ಮ ಬದುಕನ್ನು ರೂಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂದು ಹೇಳ್ತಾ ಇದ್ದಾರೆ. ಇವಾಗ ಏನೇನು ಮಾಡಬೇಕಂತ ನೋಡ್ತಾ ಹೋಗೋಣ ಬನ್ನಿ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ ತೋಟಗಾರಿಕೆ ಇಲಾಖೆಯಿಂದ ವಿಧ ವಿಧ ಯೋಜನೆಗಳನ್ನು ಜಾರಿ ಆಗ್ತಿದೆ. ಇದೀಗ ತೋಟಗಾರಿಕೆ ಬಳಕೆದಾರರಿಗೆ ಸರ್ಕಾರದಿಂದ ಸಹಾಯಧನ ದೊರೆಯುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತೋಟಗಾರಿಕೆ ಇಲಾಖೆಯಿಂದ ವಿವಿಧವಾದ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ತೋಟಗಾರಿಕೆ ಬೆಳೆಗಳಿಗೆ ಬೆಳೆಗಾರರು ಗ್ರಾಮ ಪಂಚಾಯಿತಿಯಿಂದ ಅನುದಾನ ಪಡೆದುಕೊಳ್ಳಬಹುದು. ಅದೇ ರೀತಿ ವಿಧ ವಿಧ ರೀತಿಯಲ್ಲಿ ಬೆಳೆಗಾಗಿ ಇನ್ನಷ್ಟು ಸಬ್ಸಿಡಿ ಕೂಡ ದೊರೆಯುತ್ತಿದ್ದು, ಅವೆಲ್ಲ ಬೆಳೆಗಾರರಿಗೆ ಎಷ್ಟು ಸಬ್ಸಿಡಿ ದೊರೆಯುತ್ತಿದೆ ಎಂಬುದನ್ನು ಈ ಕೆಳಗೆ ತಿಳಿದುಕೊಳ್ಳೋಣ ಬನ್ನಿ. ನರೇಗಾ ಯೋಜನೆ ಸೌಲಭ್ಯ ಪಡೆಯಲು ರೈತರಿಂದ ಅರ್ಜಿ ಹಾಕಬೇಕು. ನರೇಗಾ ಯೋಜನೆಯಲ್ಲಿ ಪಡೆಯಲು ಬಳಕೆದಾರರು ಹಾಗೂ ರೈತರು ಮತ್ತು ಯೋಜನೆಗೆ ಸೌಲ ಸಲ್ಲಿಸಬಹುದು. ಮಹಾತ್ಮ ಗಾಂಧೀಜಿ ನರೇಗೆ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಯಲ್ಲಿ ಕ ವೈಯಕ್ತಿಕ ಕಾಮಗಾರಿ ಸೌಲಭ್ಯ ಪಡೆಯಲು ರೈತರು ಮತ್ತು ಕೂಲಿ ಕಾರ್ಮಿಕರು ಮತ್ತು ಗ್ರಾಮ ಪಂಚಾಯಿತಿ ಅರ್ಜಿ ಸಲ್ಲಿಸಬಹುದು. ಗ್ರಾಮ ಗ್ರಾಮೀಣ ಭಾಗದ ಒಂದು ಅರ್ಹ ಕುಟುಂಬದವರು ಜೀವಾವಧಿಯಲ್ಲಿ ಐದು ಲಕ್ಷ ರೂಪಾಯಿ ಅವರಿಗೂ ವೈಯಕ್ತಿಕ ಕಾಮಗಾರಿ ಪಡೆಯಲು mahatma gandhi narega ಯೋಜನೆ ಮೂಲ ಸೌಲಭ್ಯ ಒದಗಿಸಿಕೊಟ್ಟಿದೆ. ವಿಧ ವಿಧ ಬೆಳೆಗಳಿಗೆ ನೋಡಿ, ತೋಟಗಾರ ಪ್ರವೇಶ ಅಭಿವೃದ್ಧಿಯಿಂದ ಅಧಿಕ ನೆರವು. ತೋಟಗಾರಿಕೆ ಇಲಾಖೆಯಿಂದ ಕೆಳಗೆ ನಿಂತು ನೀಡಿರುವ ವಿಧ ವಿಧ ಬೆಳೆಗಳಿಗೆ ಅಧಿಕ ನೆರವು ನೀಡಲಾಗುತ್ತದೆ. ತೆಂಗು, ಮಾವು, ದಾಳಿಂಬೆ, ಪಪ್ಪಾಯಿ, ನುಗ್ಗಿ, ಗುಲಾಬಿ, ವೀಳ್ಯದೆಲೆ, ಮಲ್ಲಿಗೆ, ಲಿಂಬಿ, ಬಾಳೆ ಎಲೆ, ಪಪ್ಪಾಯಿ, ಡ್ರ್ಯಾಗನ್ ಫ್ರೂಟ್, ಹಸ್ ಆಳುಕೆ ಆಳ್ಮೆಣಸು ಹಲವು ಸೇರಿದಂತೆ ಅನೇಕ ತೋಟಗಾರಿಕೆ ಪ್ರದೇಶ ಅಭಿವೃದ್ಧಿ ಅಧಿಕ ನೆರವು ಸಿಗಲಿದೆ. ಓಕೆನಾ, ಅಪ್ಲೈ ಮಾಡ್ಕೊಳ್ಳಿ. ಯಾವ ಥರ ಸಿಗುತ್ತೆ ಅಂತ ನೋಡೋಣ ಬನ್ನಿ. ತೋಟಗಾರಿಕೆ ಬೆಳೆಗಳಿಗೆ ತೋಟಗಾರಿಕೆ ಚಟುವಟಿಕೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಣ್ಣ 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 ರೈತರು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ರೈತರು ತೋಟಗಾರಿಕೆ ಅಭಿವೃದ್ಧಿಗೊಳಿಸಲು ಎಲ್ಲ ಸಾಧನ ಸೌಲಭ್ಯವಿದೆ. ಪ್ರತಿ ಹೆಕ್ಟರ್ಗೆ ಎಷ್ಟು ಸಿಗುತ್ತೆ ಸಹಾಯಧನ ಸೌಲಭ್ಯ ಮೊತ್ತ ವಿವರ ನೋಡ್ಕೊಳ್ಳಿ. ತೆಂಗು ಬೆಳೆದವರಿಗೆ ಅರವತ್ತೈದು ಸಾವಿರದ ಐನೂರ ಅರವತ್ತೈದು. ನೆಕ್ಸ್ಟು ಗೇರು, ಮಾವು, ದಾಳಿಂಬೆ, ಸೇಬು ಎಲ್ಲನೂ ಕೂಡ ಇಲ್ಲಿ ರಿಜಿಸ್ಟರ್ ಇದ್ದರೆ ನೋಡ್ಕೊಂಬಿಡಿ.
ನೋಡಿಕೊಂಡು how to get money, ಯಾವ ಥರ ಯೋಜನೆಗಳಲ್ಲಿ ಹಣ ಪಡೆದುಕೊಳ್ಬೇಕು ಅಂತ ಇದ್ದರೆ, mahatma gandhi ಅಂತಾರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಈ ಎಲ್ಲ ಸಹಾಯಧನ ಪಡೆಯಲು ಮುಖ್ಯವಾಗಿ ಕೆಳಗಿನ ಮಾಹಿತಿಯನ್ನು ಹೊಂದಿರಬೇಕು. ರೈತರು ಜಾಬ್ ಕಾರ್ಡ್ ಇರಬೇಕು. ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಮನವಿ ಒಂದು ಭರ್ತಿ ಮಾಡಬೇಕು. ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರಬೇಕು. ಸದಸ್ಯರ ಇಚ್ಚಿನ ಬ ಇತ್ತೀಚಿನ ಭಾವಚಿತ್ರ ಮತ್ತು ವೈಯಕ್ತಿಕ ಬ್ಯಾಂಕ್ ಖಾತೆ, ಆಧಾರ್ ಕಾರ್ಡ್ ಸಂಖ್ಯೆ ಜೆರಾಕ್ಸ್ ಕಾಪಿ ಪ್ರತಿಯೊಂದು ಅರ್ಜಿಯನ್ನು ಸಲ್ಲಿಸುವ ಮೂಲಕ ಇದನ್ನ ಪಡ್ಕೊಬೋದು. ಉದ್ಯೋಗ ಚೀಟಿ ಜಾಬ್ ಪಡೆಯಬೇಕಾ? ಕುಟುಂಬದ ಪ್ರತಿಯೊಬ್ಬ ವಯಸ್ಸು ಸದಸ್ಯರು ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆಗೆ ಅಗತ್ಯವಾಗಿ ಉದ್ಯೋಗಕ್ಕಾಗಿ ನಮೂನೆ ಆರು ಗ್ರಾಮಗಳಲ್ಲಿ ಪಂಚಾಯಿತಿಗೆ ಬೇಡಿಕೆ ಸಲ್ಲಿಸಿ ಸ್ವೀಕೃತಿಯಲ್ಲಿ ಪಡೆದಿರುವ ಮೂಲಕ ತೋಟಗಾರಿಕೆ ಬೆಳೆಗಾರರಿಗೆ ಹಾಗೂ ತೋಟಗಾರಿಕೆ ಚಟುವಟಿಕೆ ಸಹಾಯಧನ ಪಡೆಯಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.